ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಅನ್ನದಿಂದ ಕುರುಡಿಗಿ ಮತ್ತು happala ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಅನ್ನದಿಂದ ಮಾಡಿದ್ದು ಅಂತ ಈ ವಿಡಿಯೋನ ನೋಡದೇ ಇರಬೇಡಿ, ನೀವು ಕೂಡ ಒಂದು ಸಲ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 1 ಗ್ಲಾಸ್ನಷ್ಟು ರೇಷನ್ ಅಕ್ಕಿಯಿಂದ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನ ಮಾಡೋದಂತೂ ಎಲ್ಲರಿಗೂ ಗೊತ್ತು ಇದ್ದೇ ಇರುತ್ತೆ. ಆದರೆ ಈ ಅನ್ನ ಮಾಡಬೇಕಾದ್ರೆ ನಾವು sandige ಮಾಡಲಿಕ್ಕೆ ಸ್ವಲ್ಪ ಮೆತ್ತಗೆ ಮಾಡಬೇಕು. 1 ಗ್ಲಾಸ್ ಅಕ್ಕಿಗೆ ನಾನು 3 ಗ್ಲಾಸ್ನಷ್ಟು ನೀರು ತಗೊಂಡು ಅನ್ನ ಇಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ. ಮೆತ್ತಗಾಗಬೇಕು sandige ಮಾಡಲಿಕ್ಕೆ. ನಾವು ನಾರ್ಮಲಾಗಿ ಏನು ಅನ್ನ ಮಾಡ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಆಗಬೇಕು. ಅದು ಅನ್ನ ಮೆತ್ತಗಿತ್ತು ಅಂದರೆ ಅಷ್ಟೇ ಮಾಡ್ಕೊಳ್ಳಿ, ಗಟ್ಟಿ ಇತ್ತು ಅಂದರೆ ಸ್ವಲ್ಪ ನಮಗೆ ಇಲ್ಲಿ ಮ್ಯಾಶ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನಿಲ್ಲಿ ಹೂರಣದ sandige ತೊಗೊಂಡಿದ್ದೀನಿ. ಆ ಸಾನಿಗೆಯಲ್ಲಿ ಈ ಅನ್ನವನ್ನು ಹಾಕಿ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತೀನಿ. ನೀವು ಮ್ಯಾಶರ್ ಇದ್ದರೆ ಮ್ಯಾಶರ್ನಿಂದನೂ ಮಾಡ್ಕೋಬೋದು, ಇಲ್ಲಾಂದರೆ ಗ್ಲಾಸ್ನಿಂದನೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ನಾನು ಈ ಅನ್ನದಿಂದ 2 ರೀತಿಯ ಸಂಡಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು happala ಮಾಡಿ ತೋರಿಸ್ತಾ ಇದ್ದೀನಿ, ಇನ್ನೊಂದು ನಾನು ಕುರುಡಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ಇಲ್ಲಿ ನೋಡಿ, ಎಲ್ಲ ಅನ್ನನೂ ಮ್ಯಾಶ್ ಮಾಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆಯೇ 1/4 ಟೀ ಸ್ಪೂನಷ್ಟು ಹಪ್ಪಳ ಖಾರ. ಹಪ್ಪಳ ಖಾರ ಇದು ರೇಷನ್ ಅಂಗಡಿಗಳಲ್ಲಿ ಅಂದರೆ ಕಿರಾಣಿ ಸಾಮಾನು ಸಿಗುತ್ತೆ ನೋಡಿ, ಕಿರಾಣಿ ಅಂಗಡಿ, ಅಲ್ಲಿ ಹಪ್ಪಳ ಖಾರ ಕೊಡ್ರಿ ಅಂತ ಹೇಳಿದರೆ ಕೊಡ್ತಾರೆ ಅವರು. ಅದನ್ನು ನಾವು ತಗೊಂಡು ಬಂದು ಹಾಕಬಹುದು. ಇಲ್ಲ ಅಂದರೆ ನೀವು ಉಪ್ಪು ಅಷ್ಟೇ ಹಾಕಿನೂ ಕೂಡ ಮಾಡಬಹುದು. ನಾನು ಇದರಲ್ಲಿ ಜೀರಿಗೆ ಏನೂ ಸೇರಿಸ್ತಾ ಇಲ್ಲ, ಯಾಕೆಂದರೆ ಕುರುಡುಗಿ ಮಾಡಬೇಕಾದ್ರೆ ಜೀರಿಗೆ ಹಾಕಿದರೆ ಅದು ಕುರುಡುಗಿ ಸರಿಯಾಗಿ ಹಾಕಲಿಕ್ಕೆ ಬರಲ್ಲ. ನೀವು happala ಮಾಡಬೇಕಾದ್ರೆ ಬೇಕಾದರೂ ನೀವು ಜೀರಿಗೆ ಅಥವಾ ನಿಮ್ಗೆ ಏನು ಇಷ್ಟನೋ ಅದನ್ನು, ಚಿಲ್ಲಿ ಫ್ಲೇಕ್ಸ್ ಏನು ಇಷ್ಟನೋ ಅದನ್ನು ಹಾಕಿ ನೀವು ಮಾಡ್ಕೋಬೋದು. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಾಗಿದೆ. 2 ಹನಿಯಷ್ಟು ಎಣ್ಣೆ ತಗೊಂಡು ಇಲ್ಲಿ ಪ್ಲೇಟಿಗೆ ಹಚ್ಕೊಳ್ತಾ ಇದ್ದೀನಿ. ನೀವು ಚಕ್ಲಿ ಬೇಕಾದ್ರೂ ಹಾಕೋಬಹುದು. ನಾನಿಲ್ಲಿ ಕುರುಡುಗಿ ಮಾಡ್ತಾಯಿದ್ದೀನಿ ಮತ್ತು happala ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಅನ್ನದಿಂದನೂ ರುಚಿಯಾಗಿ happala ಸಂಡಿಗೆಯನ್ನು ಮಾಡ್ಕೋಬಹುದು. ಚಿಕ್ಕ ಹೋಲು ಇರುವಂಥ ಪ್ಲೇಟ್ ತೊಗೊಂಡಿದ್ದೀನಿ ಕುರುಡುಗಿ ಮಾಡಲಿಕ್ಕೆ. ಈಗ ನಾವು ರೆಡಿ ಮಾಡಿದ ಮಿಶ್ರಣವನ್ನು ಇದರಲ್ಲಿ ಹಾಕಿ ಕುರುಡುಗಿಯನ್ನು ಮಾಡ್ಕೊಳ್ಳೋಣ. ನೀವು ಇಲ್ಲಿ ನೋಡಬಹುದು ಕುರುಡುಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇಲ್ಲಿ ಎಲ್ಲೂ ಕಟ್ಟಾಗ್ತಾ ಇಲ್ಲ, ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಇವಾಗ ಇಲ್ಲಿ ನೀವು ನೋಡ್ಬೋದು ನೋಡಿ, ಎಲ್ಲ ಕುರುಡುಗಿನೂ ನಾನಿಲ್ಲಿ ಹಾಕಿದ್ದೀನಿ. ಈಗ ನಾನು ಇದೇ ಬ್ಯಾಟರ್ನಿಂದ happala ಕೂಡ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಕೈಗೆ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ನಿಮಗೆ ಯಾವ ಆಕಾರದಲ್ಲಿ ಬೇಕು, ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕ ಸೈಜ್ನಲ್ಲಿ happala ನಿಮಗೆ ಬೇಕು ಅಂದರೆ ಚಿಕ್ಕ ಸೈಜ್ನಲ್ಲಿ ನೀವು ಈ ರೀತಿ ಉಂಡೆ ಮಾಡಿ.
ಇಟ್ಕೊಳ್ಳಿ. ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ನಾನು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ಪೂರ್ತಿ. ಈಗ ನಾನಿಲ್ಲಿ happala ಮಾಡಲಿಕ್ಕೆ ಮಷಿನ್ ತೊಗೊಂಡಿದ್ದೀನಿ. ನೀವು ಮಷಿನ್ನಲ್ಲಿನೂ ಮಾಡ್ಕೋಬೋದು, ಅಥವಾ ನೀವು ಲಟ್ಟಿಸಿನೂ ಕೂಡ ಮಾಡ್ಕೋಬೋದು, ಅಥವಾ ಒಂದು ಪ್ಲೇಟ್ನಿಂದ ಪ್ರೆಸ್ ಮಾಡಿನೂ ಕೂಡ ಮಾಡ್ಕೋಬೋದು ಈ ಹಪ್ಪಳವನ್ನು. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಹಾಳೆ ತೊಗೊಂಡಿದ್ದೀನಿ. ಆ ಪ್ಲಾಸ್ಟಿಕ್ ಹಾಳೆಗೆ 2 ಹಾಳೆ ತೊಗೊಂಡಿದ್ದೀನಿ. 2 ಹಾಳೆಗೆ ಒಂದೊಂದು ಹನಿಯಷ್ಟು ಎಣ್ಣೆಯನ್ನು ತಗೊಂಡು ಹಚ್ಕೊಳ್ಳಿ. ಪ್ರತಿ ಸಲವೂ ನಾವು happala ಮಾಡಬೇಕಾದ್ರೆ ಎಣ್ಣೆ ಹಚ್ಚಬೇಕು ಅಂತೇನಿಲ್ಲ, ಒಂದು ಸಲ ನಾವು ಎಣ್ಣೆ ಹಚ್ಚಿದರೆ ಸಾಕು. ಈ ಹಪ್ಪಳಕ್ಕೆ ನಾವು ಎಣ್ಣೆಯನ್ನು ಕೂಡ ಹೆಚ್ಚು ಹಚ್ಚಬಾರ್ದು, ಯಾಕೆಂದರೆ ವರ್ಷಗಟ್ಟಲೆ ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ಇದಕ್ಕೆ ಒಂಥರ ಸ್ಮೆಲ್ ಬರುತ್ತೆ ಎಣ್ಣೆ ಹಚ್ಚಿದಾಗ. ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪನೇ ಹಚ್ಕೊಳ್ಳಿ. ನೋಡಿ, ಇಲ್ಲಿ happala ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಲ್ಲಿ ಎಷ್ಟು ತೆಳುವಾಗಿ ಬಂದಿದೆ happala, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನೀವು ಸರಿ ಆಗಲಿಲ್ಲ ಅಂದರೆ ಕೈಯಿಂದನೂ ಕೂಡ ನೀಟಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಈ ರೀತಿಯಾಗಿ ಕೈಯಿಂದನೂ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾನು ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ನೀವು ನೆರಳಲ್ಲಿಯೇ ಕೂಡ ಒಣಗಿಸ್ಕೋಬೋದು, ಯಾಕೆಂದರೆ ಅಪಾರ್ಟ್ಮೆಂಟ್ನಲ್ಲಿ ಇದ್ದವರಿಗೆಲ್ಲ ಬಿಸಿಲು ಕೆಲವರಿಗೆ ಬರಲ್ಲ, ಅಂಥವರು ನೀವು ಈ ಹಪ್ಪಳವನ್ನು ಟ್ರೈ ಮಾಡಬಹುದು. ಯಾಕೆಂದರೆ ಇದನ್ನು ನೆರಳಲ್ಲಿಯೇ ಒಣಗಿಸ್ಕೋಬೋದು. ನಾನಿಲ್ಲಿ ರಾತ್ರಿ ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ನಾನು ಹಪ್ಪಳಗಳನ್ನು ರಾತ್ರಿಯೇ ಹೆಚ್ಚಾಗಿ ಮಾಡಿದ್ದೀನಿ. ಅದನ್ನು ನೆರಳಲ್ಲಿಯೇ ಒಣಗಿಸ್ಕೊಳ್ತಾ ಇದ್ದೀನಿ. ನೆರಳಲ್ಲಿಯೇ ಯಾವ ರೀತಿ ಬೆಳಿಗ್ಗಿನ ತನಕ ಯಾವ ರೀತಿ ಒಣಗುತ್ತೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಮುಂದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ, ಇಲ್ಲಿ ಇದೇ ರೀತಿ ನಾವು ಎಲ್ಲ ಹಪ್ಪಳನೂ ಮಾಡ್ಕೊಳ್ಳೋಣ. ಬೇಸಿಗೆಗಾಲ ಶುರುವಾಯಿತು ಅಂದರೆ ಎಲ್ಲರೂ happala sandige ಮಾಡೋ ತಯಾರಿಯಲ್ಲ ಎಲ್ಲಿ ಇರ್ತೀರಿ. ಕೆಲವರಿಗೆ ಮಾಡಲಿಕ್ಕೆ ಬರುತ್ತೆ happala ಸಂಡಿಗೆಗಳು, ಕೆಲವರಿಗೆ ಬರಲ್ಲ, ಕೆಲವರು ಹೊಸದಾಗಿ ಮಾಡ್ತಾರೆ. ಅಂಥವರಿಗೆ ನಾನು ಹಲವಾರು happala ಸಂಡಿಗೆಗಳ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವಿಡಿಯೋಗಳನ್ನು ಮಿಸ್ ಮಾಡಿಕೊಂಡಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಬಹುದು. ಇಲ್ಲಿ ನೋಡಿ, ನಾನು ಪ್ಲೇಟ್ನಿಂದನೂ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಇಟ್ಟು ಪ್ಲೇಟ್ನಿಂದ ಪ್ರೆಸ್ ಮಾಡಿ. ನಿಮಗೆ ಇನ್ನೂ ಸ್ವಲ್ಪ ದಪ್ಪ ಬೇಡ, ನಿಮಗೆ ತೆಳುವಾಗಿ ಬೇಕು ಅಂದರೆ ನೋಡಿ ಈ ರೀತಿಯಾಗಿ ಕೈಯಿಂದನೂ ಸರಿ ಮಾಡಿ ತೆಳ್ಳಗೆ ಮಾಡ್ಕೋಬಹುದು. ನೋಡಿ, ಇಲ್ಲಿ ಎಷ್ಟೊಂದು ತೆಳ್ಳಗಾಗಿದೆ happala. ಈಗ ಎಲ್ಲ ಹಪ್ಪಳನ್ನು ನಾನು ಇಲ್ಲಿ ಫ್ಯಾನ್ ಕೆಳಗಡೆನೇ ಹಾಕಿದ್ದೀನಿ. ಇಲ್ಲಿ ಇದನ್ನು ನಿಮಗೆ ಒಣಗಿದ ನಂತರ ಹೇಗಾಗತ್ತೆ ಅಂತಲೂ ಕೂಡ ತೋರಿಸ್ತೀನಿ. ಈಗ ಇಲ್ಲಿ ನೀವು ನೋಡ್ಬೋದು, ಒಂದೇ ರಾತ್ರಿಯಲ್ಲಿ ನೋಡಿ ಬೆಳಗ್ಗೆ ಆಗುವಷ್ಟೊತ್ತಿಗೆ ಯಾವ ರೀತಿ ಒಣಗಿದೆ happala ಅಂಥೇಳಿ. ನೀವು ಇದನ್ನು ಬಿಸಿಲಿಗೆ ಹಾಕುವ ಅವಶ್ಯಕತೆಯೇ ಇಲ್ಲ, ನೆರಳಲ್ಲಿನೇ ಒಣಗಿಸಿ ನೀವು ಇದನ್ನು ಸ್ಟೋರ್ ಮಾಡಿ ಇಡಬಹುದು. ನಿಮಗೆ ಸ್ವಲ್ಪ ಬಿಸಿಲು ಬರ್ತದೆ ಅಂದರೆ 1 ಗಂಟೆ ನೀವು ಬಿಸಿಲಲ್ಲಿ ಹಾಕಿನೂ ಕೂಡ ಇದನ್ನು ಇಡಬಹುದು. ಇವಾಗ ಇಲ್ಲಿ ನೀವು ನೋಡಬಹುದು, ಹಪ್ಪಳನೂ ಚೆನ್ನಾಗಿ ಒಣಗಿದೆ ಮತ್ತು ಕುರುಡಿಗೆ ಕೂಡ ಚೆನ್ನಾಗಿ ಒಣಗಿದೆ. ನೋಡಿ, ಇಲ್ಲಿ ಎಷ್ಟು ತೆಳ್ಳಗಾಗಿದೆ, ಕೆಳಗಡೆ ಬೆರಳು ಕಾಣ್ತಾ ಇದೆ ಹಪ್ಪಳದಲ್ಲಿ. ಇದನ್ನು ನಾನು ಕರೆದು ತೋರಿಸ್ತೀನಿ ಈಗ ನಿಮಗೆ ನಾನು. ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಈಗ ಬಿಸಿಯಾಗಿರುವ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಲಿ. ನಂತರ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ನೀವು ಕುರುಡಿಗೆಯನ್ನು ಕರಿಬಹುದು.
ಈಗ ಇಲ್ಲಿ ನಾನು ನಿಮಗೆ happala ಕರ್ದು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸಲ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇಲ್ಲಿ ಎಷ್ಟೊಂದು ಅರಳ್ತಾ ಇದೆ ನೋಡಿ, ಚೆನ್ನಾಗಿ ಎಷ್ಟು ದೊಡ್ಡದಾಗಿದೆ ನೋಡಿ. ಹಗೂರ, ಪೊಳ್ಳು, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನೀವು ಇಲ್ಲಿ ನೋಡ್ಬೋದು, ನಾವು ಮೊದಲಿನ ಹಪ್ಪಳದ ಸೈಜು ಮತ್ತು ಈಗ ನಾವು ಎಣ್ಣೆಯಲ್ಲಿ ಕರೆದ ನಂತರ ಹಪ್ಪಳದ ಸೈಜ್ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ. ಈಗ ಹಪ್ಪಳನ ಮುರಿದು ತೋರಿಸ್ತೀನಿ ನೋಡಿ, ಎಷ್ಟೊಂದು ಗರಿ ಗರಿಯಾಗಿದೆ ಅಂತ. ಹಗುರ, ಪೊಳ್ಳು, ಕ್ರಿಸ್ಪಿಯಾಗಿ ಎಷ್ಟೊಂದು ಚೆನ್ನಾಗಿ ಆಗಿದೆ ನೋಡಿ. ಈಗ ಕುರುಡಿಗೆ ಕೂಡ ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.